ಶಿವಸೇನೆ ಹಾಗೂ ಎಂಇಎಸ್ ಅನ್ನು ಕರ್ನಾಟಕದಿಂದ ಕಿತ್ತು ಎಸೆಯಿರಿ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿಯಲ್ಲಿ ಬೃಹತ್ ಪ್ರತಿಭಟನೆ. ಇಂದು ಕರ್ನಾಟಕ ಬಂದ್ ಅಂಗವಾಗಿ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿಯಲ್ಲಿ ಶಿವಸೇನೆ ಹಾಗೂ ಎಂಇಎಸ್ ಅನ್ನು ಕರ್ನಾಟಕದಿಂದ ಕಿತ್ತೊಗೆಯಿರಿ ಎಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದರು.
ನ್ಯಾಯ ಬೇಕು ಅಂತ ನಾವು ಕೇಳಬೇಕು. ನಮ್ಮ ಮನೆಗೆ ನಾವು ನ್ಯಾಯ ಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ನಾವೇನು ಹೋಗಿ ಬೇರೆ ರಾಜ್ಯಕ್ಕೆ ಹೋಗಿ, ಇನ್ನೊಂದು ರಾಜ್ಯಕ್ಕೆ ಹೋಗಿ ಅಲ್ಲಿ ನಮಗಲ್ಲಿ ಅನ್ಯಾಯ ಯಾಕೈತಿ ಅಂತ ಕೇಳ್ತಾ ಇಲ್ಲ. ನಮ್ಮೂರಲ್ಲಿ ನಮ್ಮ ಮನೆಗೆ ಅನ್ಯಾಯ ಯಾಕೈತಿ ಅಂತ ನಾವು ಕೇಳ್ತಾ ಇದ್ದೇವೆ. ಅಲ್ಲಿ ಯಾಕೆ ಕನ್ನಡಿಗರು ಓಟ್ ತಗೊಂಡೇ ಇಲ್ವಾ ಅಲ್ಲಿ ಯಾರು? ಕನ್ನಡಿಗರು ಬೆಲೆನೇ ಇಲ್ವಾ ಅಲ್ಲಿ? ಮುಂದಿನ ದಿನಮಾನಗಳಲ್ಲಿ ಇಷ್ಟು ಇದೇ ಥರ ಆಯಿತು ಅಂತಂದರೆ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಹೋರಾಟಗಳಾಗ್ತದವೆ. ಈ ಕನ್ನಡಕ್ಕೋಸ್ಕರನೇ, ಕನ್ನಡ ಭಾಷೆಗೋಸ್ಕರನೇ ಎಷ್ಟೋ ಕನ್ನಡ ಪರ ಹೋರಾಟಗಾರರು ಜೀವನೇ ಕೊಟ್ಟಾರೆ, ರಕ್ತನೇ ಹರಿಸಿದ್ದಾರೆ. ಎಷ್ಟೋ ಸಾವಿರ ವರ್ಷಗಳ ಇತಿಹಾಸವಿದೆ. ಅಷ್ಟು ಸುಲಭ ಬಿಟ್ಕೊಡಲ್ಲ ಸ್ವಾಮಿ ನಾವು. ನಾವು ಭಾಷಾಭಿಮಾನವನ್ನು ಅಷ್ಟು ಸುಲಭ ಬಿಟ್ಕೊಡಲ್ಲ. ನಾವು ನೋಡ್ಕೊಂತೇವೆ, ಏನು ಬಂದ್ರು ನಾವು ರೆಡಿ ಇದ್ದೇವೆ. ಯಾವುದಕ್ಕೂ ನಾವು ಬಗ್ಗಲ್ಲ, ಕುಗ್ಗಲ್ಲ. ನಮ್ಮ ಕನ್ನಡ ಭಾಷೆ ನಮ್ಮ ತಾಯಿ ಇದ್ದಂಗೆ. ನನ್ನ ತಾಯಿಗೆ ಅವಮಾನ ಆದ್ರೂ ಬೇರೆ ಅಲ್ಲ, ನನ್ನ ಭಾಷೆ ಅವಮಾನ ಆದ್ರೂ ಬೇರೆ ಅಲ್ಲ. ಯಾಕೆ ಯಾವ ರಾಜಕಾರಣಿಗಳು, ಯಾವ ಮಿನಿಸ್ಟರ್ಗಳು, ಸಂಸದರು ಯಾಕೆ ಮಾತಾಡ್ತಾ ಇಲ್ಲ? ಚುನಾವಣೆಗೆ ಬರೋದಷ್ಟೇ ಅಲ್ಲ ರೀ, ಓಟ್ ಕೇಳ್ಕೊಂತ ಇಂಥ ಸಮಯದಲ್ಲಿ ಬರ್ಬೇಕು, ಜೊತೆಗೆ ಇರ್ಬೇಕು, ಕೇಳ್ಬೇಕು ಸಮಯ. ಇಷ್ಟನ್ನು ಮಾತಾಡಲು ಅವಕಾಶ ಮಾಡಿಕೊಡ್ತಾ ಇಲ್ಲ.